ನಿಖಿಲ್ ಸೋತಿದ್ದು ಅದಕ್ಕಲ್ವಂತೆ ಇದಕ್ಕಂತೆ. ಸೋತ್ರು ಇವರಿಗ್ಯಾಕೆ ಜೆಡಿಎಸ್ ರಾಜ್ಯಾಧ್ಯಕ್ಷ ಪಟ್ಟ? HDK ಮಗನಾಗಿದ್ದಕ್ಕೆ ಜೆಡಿಎಸ್ನಲ್ಲಿ ಉನ್ನತ ಹುದ್ದೆ ಸಿಕ್ತಾ? ಜೆಡಿಎಸ್ ಪಕ್ಷದ ನಾಯಕರು ಮತ್ತು ಕಾರ್ಯಕರ್ತರು ಎಚ್ಚೆತ್ತುಕೊಳ್ಳೋ ಟೈಮ್ ಬಂದೇ ಬಿಟ್ಟಿದೆ. ಜೆಡಿಎಸ್ ಪಕ್ಷಕ್ಕಾಗಿ ಇತರೆ ನಾಯಕರು ಎಷ್ಟೇ ದುಡಿದ್ರೂ ಪಕ್ಷದಲ್ಲಿ ಉನ್ನತ ಹುದ್ದೆ ಸಿಗಲ್ಲ. ಆ ಹುದ್ದೆಗಳೇನಿದ್ರು ದೇವೇಗೌಡರ ಕುಟುಂಬಸ್ಥರಿಗೆ ಮಾತ್ರ ಅನ್ನೋದು ಪದೇ ಪದೇ ಸಾಬೀತಾಗ್ತಿದೆ. ಈಗ ಸೋತ ನಿಖಿಲ್ಗೆ ಜೆಡಿಎಸ್ ರಾಜ್ಯಾಧ್ಯಕ್ಷ ಪಟ್ಟ ಕಟ್ಟಲು ಕುಮಾರಸ್ವಾಮಿ ಭರ್ಜರಿ ಪ್ಲಾನ್ ಮಾಡಿದ್ದಾರೆ. ಪರಿಸ್ಥಿತಿ ಹೀಗಿರುವಾಗಲೇ ನಿಖಿಲ್ ಚುನಾವಣೆಯಲ್ಲಿ ಸೋತಿದ್ರು ತಾವೇನೋ ದೊಡ್ಡ ನಾಯಕ ಅನ್ನೋ ರೀತಿ ಪೋಸ್ ಕೊಡ್ತಿದ್ದಾರೆ. ಜೊತೆಗೆ ನಾನು ಚನ್ನಪಟ್ಟಣದಲ್ಲಿ ಸೋತಿದ್ದು ಅದಕ್ಕಲ್ಲ ಇದಕ್ಕೆ ಅಂತೇಳಿ ಸಬೀಬು ಹೇಳ್ತಿದ್ದಾರೆ. ಹಾಗಾದ್ರೆ ಕಳೆದ ಚನ್ನಪಟ್ಟಣ ಬೈ ಎಲೆಕ್ಷನ್ ಅಲ್ಲಿ ನಾನು ದೇವೇಗೌಡರ ಮೊಮ್ಮಗ ಕುಮಾರಣ್ಣನ ಮಗನಾಗಿ ಹುಟ್ಟಿದ್ದೆ ತಪ್ಪ ಅಂತೇಳಿ ಕೇಳೋ ಮೂಲಕ ಮತದಾರರನ್ನ ಮಂಗ ಮಾಡೋಕೆ ಹೊರಟಿದ್ರ. ಹಾಗಾದ್ರೆ ಈಗ HDK ಮಗನಾಗಿದ್ದಕ್ಕೆ ನಿಖಿಲ್ಗೆ ಜೆಡಿಎಸ್ ನಲ್ಲಿ ಉನ್ನತ ಹುದ್ದೆ ಸಿಗ್ತಿದ್ಯಾ ಅಂತೇಳಿ ಜನಸಾಮಾನ್ಯರು ಪ್ರಶ್ನೆ ಮಾಡ್ತಿದ್ದಾರೆ. ಹಾಗಾದ್ರೆ ಜೆಡಿಎಸ್ ಪಕ್ಷದಲ್ಲಿ ಫ್ಯಾಮಿಲಿ politics ಹೇಗಿದೆ ಗೊತ್ತಾ? ಅದು ಮಿತಿ ಮೀರಿ ಹೋಗ್ತಾ ಇರೋದಾದ್ರೂ ಯಾಕೆ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ bjpಯಲ್ಲಿ ಮಾಜಿ ಸಿಎಂ bsyediyurappa ತಮ್ಮ ಮಗನಿಗೆ ರಾಜ್ಯಾಧ್ಯಕ್ಷ ಪಟ್ಟ ಗಿಟ್ಟಿಸಿಕೊಡಲು ಸಕ್ಸಸ್ ಆಗಿದ್ದಾರೆ. ಅದೇ ರೀತಿ ಕುಮಾರಸ್ವಾಮಿ 2019ರಿಂದಲೂ ತಮ್ಮ ಮಗನನ್ನ ಸಕ್ರಿಯ ರಾಜಕೀಯಕ್ಕೆ ತಂದು ಜೆಡಿಎಸ್ ರಾಜ್ಯಾಧ್ಯಕ್ಷ ಪಟ್ಟ ಕಟ್ಟಿ ಬೀಗೋಕೆ ಯತ್ನಿಸುತ್ತಾ ಇದ್ದಾರೆ. ಆದ್ರೆ ಕುಮಾರಸ್ವಾಮಿ ಚುನಾವಣೆ ಟೈಮಲ್ಲಿ ಕಾರ್ಯಕರ್ತರು ಒತ್ತಡ ಹಾಕಿದ್ರು, ಹಂಗಾಗಿ ನಿಖಿಲ್ರನ್ನ ಚುನಾವಣೆಗೆ ನಿಲ್ಲಿಸಿದೆ ಅಂತೇಳೋ ಡ್ರಾಮಾಗಳನ್ನ ನೋಡಿಯೋ ಏನೋ, ಒಂದಲ್ಲ ಎರಡಲ್ಲ ಅಂತೇಳಿ ಮತದಾರರು ಮೂರ್ ಮೂರ್ ಸಲ ನಿಖಿಲ್ಗೆ ಸೋಲಿನ ರುಚಿ ತೋರಿಸಿದ್ದಾರೆ. ಹೀಗಿದ್ರು ಕುಮಾರಸ್ವಾಮಿ ತಮ್ಮ ಪುತ್ರ ವ್ಯಾಮೋಹಕ್ಕೆ ಒಳಗಾಗಿ ತಮ್ಮ ಮಗ ಸೋತ್ರು ಜೆಡಿಎಸ್ ರಾಜ್ಯಾಧ್ಯಕ್ಷ ಪಟ್ಟ ಕಟ್ಟಿ ಬೀಗೋಕೆ ಸಜ್ಜಾಗಿದ್ದಾರೆ. ಅಷ್ಟೇ ಅಲ್ಲ, ಮಗ ಸೋತ್ರು ಇದೇ ಡಿಸೆಂಬರ್ 15ರಂದು ಮಂಡ್ಯದಲ್ಲಿ ಸಮಾವೇಶ ಹಮ್ಮಿಕೊಂಡಿದ್ರು. ಆದ್ರೆ ಮಗ ಸೋತಿರೋದಕ್ಕೆ ಈ ಕಾರ್ಯಕ್ರಮ ನಡೆಸಿದ್ರೆ ತಪ್ಪು ಸಂದೇಶ ಹೋಗುತ್ತೆ ಅಂತ ಭಾವಿಸಿರೋ ಕುಮಾರಸ್ವಾಮಿ ಈ ಸಮಾವೇಶವನ್ನ ಕ್ಯಾನ್ಸಲ್ ಮಾಡಿ ಮುಂದೂಡಿದ್ದಾರೆ. ಇತ್ತ ಸೋತ್ರು ನಾಚಿಕೆ ಇಲ್ಲದೆ ಜೆಡಿಎಸ್ ರಾಜ್ಯಾಧ್ಯಕ್ಷ ಪಟ್ಟದಲ್ಲಿ ಕೂರೋಕೆ ಹಾತೊರೆಯುತ್ತಿರೋ ನಿಖಿಲ್ ಸಾಲು ಸಾಲು bjp ನಾಯಕರನ್ನ ಭೇಟಿ ಮಾಡ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಅಲ್ಲದೆ ಕರ್ನಾಟಕದಲ್ಲಿ ಮುಂಬರುವ ಸ್ಥಳೀಯ ಚುನಾವಣೆಯಲ್ಲಿ bjp ಜೆಡಿಎಸ್ ಮೈತ್ರಿ ಬಗ್ಗೆ ಚರ್ಚೆ ನಡೆಸಿದ್ದಾರೆ ಎನ್ನಲಾಗ್ತಿದೆ. ಈಗಾಗಲೇ ಕರ್ನಾಟಕ bjp ಉಸ್ತುವಾರಿ ರಾಧಾ ಮೋಹನ್ ದಾಸ್ ಅಗರ್ವಾಲ್, ಕೇಂದ್ರ ಗೃಹ ಸಚಿವ ಅಮಿತ್ ಶಾ, ಸಂಘಟನಾ ಕಾರ್ಯದರ್ಶಿ ಬಿಎಲ್ ಸಂತೋಷ್ ಸೇರಿದಂತೆ ಹಲವು bjp ಹೈಕಮಾಂಡ್ ನಾಯಕರನ್ನ ನಿಖಿಲ್ ಭೇಟಿಯಾಗಿದ್ದಾರೆ. ಈ ವೇಳೆ ಮುಂದಿನ ರಾಜಕಾರಣ ಹಾಗೂ ಮೈತ್ರಿ ಬಗ್ಗೆ ಮಾತುಕತೆ ನಡೆಸಿದ್ದಾರೆ. ಜೆಡಿಎಸ್ ರಾಜ್ಯಾಧ್ಯಕ್ಷರಾದ ಮೇಲೆ ಪಕ್ಷದಲ್ಲಿನ ಎಲ್ಲ ಕಾರ್ಯಚಟುವಟಿಕೆಗಳು ಸೇರಿದಂತೆ ಮೈತ್ರಿ ಪಕ್ಷ bjpಯೊಂದಿಗೆ ಅನ್ಯೋನ್ಯ ಸಂಬಂಧ ಹೊಂದಿರಬೇಕಾಗುತ್ತೆ. ಹೀಗಾಗಿ ನಿಖಿಲ್ ಕುಮಾರಸ್ವಾಮಿ ರಾಜ್ಯಾಧ್ಯಕ್ಷರಾಗುವ ಮೊದಲೇ bjp ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಪ್ರಯತ್ನ ನಡೆಸಿದ್ದಾರೆ. ಇದೆಲ್ಲ ಕುಮಾರಸ್ವಾಮಿಯವರ ಅಸಲಿ ಪ್ಲಾನ್ ಅಂತ ಹೇಳಲಾಗ್ತಿದೆ. ಇನ್ನ ಚನ್ನಪಟ್ಟಣದಲ್ಲಿ ನಿಖಿಲ್ ಸೋಲೋಕೆ bjp ನಾಯಕರು ಕಾರಣ ಅಂತೇಳಿ ಇತ್ತೀಚೆಗೆ ಸಚಿವ ಕೃಷ್ಣ ಬೈರೇಗೌಡ ಗಂಭೀರ ಆರೋಪ ಮಾಡಿದ್ರು. ಆದ್ರೆ ನಿಖಿಲ್ ಮಾತ್ರ ದೋಸ್ತಿಯಲ್ಲಿ ಬಿರುಕು ಬಿಡುತ್ತೆ ಅಂತೇಳಿ ಭಾವಿಸಿ ನನ್ನ ಸೋಲಿಗೆ ಕಾರಣ ಅದಲ್ಲ ಇದು ಅಂತೇಳಿ ಜನರನ್ನ ಮಂಗ ಮಾಡೋ ಯತ್ನಕ್ಕೆ ಕೈ ಹಾಕಿದ್ದಾರೆ. ಅಷ್ಟಕ್ಕೂ ನಿಖಿಲ್ ತಮ್ಮ ಸೋಲಿಗೆ ಕೊಟ್ಟ ಕಾರಣವಾದ್ರೂ ಏನ್ ಗೊತ್ತಾ? ಚನ್ನಪಟ್ಟಣ ಉಪಚುನಾವಣೆಯ ಸಮೀಪದಲ್ಲೇ ಗೃಹಲಕ್ಷ್ಮಿ ಗ್ಯಾರಂಟಿ ಯೋಜನೆಯ ಬಾಕಿ ಹಣವನ್ನ ರಾಜ್ಯ ಸರ್ಕಾರ ತಡೆ ಹಿಡಿದಿತ್ತು.
ಆದ್ರೆ ಉಪಚುನಾವಣೆ ಇದ್ದ ಕೆಲವೇ ದಿನಗಳಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಫಲಾನುಭವಿಗಳ ಖಾತೆಗೆ ಹಾಕಿದ್ರು. ಇದರಿಂದಲೂ ನನಗೆ ಸೋಲಾಗಿರುವ ಸಾಧ್ಯತೆ ಇರಬಹುದು ಅಂತೇಳಿ nikhil kumaraswamy ಹೇಳಿದ್ದಾರೆ. ಅದೇನೇ ಇರಲಿ, ಕಳೆದ ಚನ್ನಪಟ್ಟಣ ಬೈ ಎಲೆಕ್ಷನ್ ವೇಳೆ ನಾನು ಮಾಜಿ ಪ್ರಧಾನಿ ಮೊಮ್ಮಗ, ಮಾಜಿ ಸಿಎಂ ಮಗನಾಗಿ ಹುಟ್ಟಿದ್ದೆ ತಪ್ಪಾ ಅಂತ ಪ್ರಶ್ನೆ ಕೇಳಿದ್ದ ನಿಖಿಲ್ಗೆ ಈಗ ಜೆಡಿಎಸ್ ರಾಜ್ಯಾಧ್ಯಕ್ಷ ಪಟ್ಟ ಕಟ್ಟಲು ದಳಪತಿಗಳು ಹಾತೊರೆಯುತ್ತಿದ್ದಾರೆ. ಹಾಗಾದ್ರೆ ನಿಖಿಲ್ ಮಾಜಿ ಪ್ರಧಾನಿ ಮೊಮ್ಮಗ, ಮಾಜಿ ಸಿಎಂ ಮಗನಾಗಿ ಹುಟ್ಟಿದ್ದಕ್ಕೆ ತಾನೇ ಈಗ ರಾಜ್ಯಾಧ್ಯಕ್ಷ ಸ್ಥಾನ ಒಲಿಯೋ ಲಕ್ಷಣಗಳು ಗೋಚರಿಸುತ್ತಿರೋದು. ಕಳೆದ ವರ್ಷ ಬಿಜೆಪಿಗರನ್ನ ಬಾಯಿಗೆ ಬಂದಂತೆ ಬೈತಿದ್ದ ಕುಮಾರಸ್ವಾಮಿ ಮತ್ತು ನಿಖಿಲ್ ಈಗ ಬಿಜೆಪಿಗರನ್ನ ತಲೆ ಮೇಲಿಟ್ಕೊಂಡು ಕೊಂಡಾಡುತ್ತಿದ್ದಾರೆ. ಓಡೋಡಿ ಹೋಗಿ bjp ಹೈಕಮಾಂಡ್ ನಾಯಕರನ್ನ ಭೇಟಿಯಾಗ್ತಿದ್ದಾರೆ. ಆ ಮೂಲಕ ಬಿಜೆಪಿಯ ಘಟಾನುಘಟಿ ನಾಯಕರ ವಿಶ್ವಾಸವನ್ನ ಗಿಟ್ಟಿಸಿಕೊಳ್ಳಲು ನಿಖಿಲ್ ಯತ್ನಿಸುತ್ತಿದ್ದಾರೆ. ಇದು ನಿಖಿಲ್ ಮತ್ತು ದಳಪತಿಗಳ ಅವಕಾಶವಾದಿ ರಾಜಕಾರಣ ಅಲ್ವಾ? ಚುನಾವಣೆ ವೇಳೆ ಕಣ್ಣೀರು ಹಾಕಿದ್ದ ನಿಖಿಲ್ ಈಗ್ಯಾಕೆ ಕಣ್ಣೀರು ಹಾಕ್ತಿಲ್ಲ? ಇವರ ತಾಯಿ ಹೃದಯ ಅದ್ಯಾಕೆ ಈಗ ಕರಗುತ್ತಿಲ್ಲ? ಹಾಸನದಲ್ಲಿ ಪ್ರಜ್ವಲ್ರಿಂದ ಅನ್ಯಾಯಕ್ಕೊಳಗಾದ ಹೆಣ್ಣು ಮಕ್ಕಳಿಗೆ ಅದ್ಯಾಕೆ ಸಾಂತ್ವನ ಹೇಳ್ತಿಲ್ಲ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.